ಸ್ತ್ರೀ ಶಕ್ತಿ ಭವನ ನಿರ್ಮಾಣ ಕಾಮಗಾರಿಗೆ ಶಾಸಕ ಡಾ. ಚಂದ್ರು ಲಮಾಣಿ ಚಾಲನೆ. ಶಿರಹಟ್ಟಿಯಲ್ಲಿ ಮಹಿಳೆಯರಿಗಾಗಿ ಯಾವುದೇ ಭವನ ಇರಲಿಲ್ಲ. ಅವರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಸಮುದಾಯ ಭವನ ನಿರ್ಮಾಣ ಮಾಡುತ್ತಿದ್ದೇವೆ. ಅದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಶಾಸಕ ಡಾ. ಚಂದ್ರು ಲಮಾಣಿ ಸಲಹೆ ನೀಡಿದರು.
ಸ್ತ್ರೀ ಶಕ್ತಿ ಭವನ ಒಳ್ಳೆಯದಾಗಿ ಕಟ್ಟಲಿ. ಅದರ ಜೊತೆಯಲ್ಲಿ ನಮ್ಮ ಶಿರಹಟ್ಟಿಯಲ್ಲಿ ಸಪ್ರೇಟಾಗಿ ಅವರಿಗಾಗಿ ಯಾವುದೂ ಭವನಗಳು ಇರಲಿಲ್ಲ. ವಿಶೇಷವಾಗಿ ಅವ್ರಿಗೆ ಕೊಟ್ಟಿದ್ದೀವಿ. ಅವರು ಅದನ್ನು ಒಳ್ಳೆಯ ರೀತಿಯಿಂದ ಪ್ರತಿಯೊಂದು ಮಹಿಳೆಯರಿಗಾಗಿ ಸಂಬಂಧಪಟ್ಟಂಥ ಸಣ್ಣ ಸಣ್ಣ ಕಾರ್ಯಕ್ರಮಗಳಿದ್ದರೂ ಸಹಿತ ಆ ಭವನದಲ್ಲಿ ಅವರು ಮಾಡ್ಕೊಳ್ಳಿ ಅಂತೇಳಿ ನಾನು ಆಶಿಸ್ತೀನಿ. ಯಾಕಂದರೆ ಇವತ್ತು ಎಲ್ಲಾರು ಹೋದರೂ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ಇನ್ನೊಂದು ಯಾವುದೋ ಭವನಕ್ಕೆ ಬಾಡಿಗೆ ಕಟ್ಟಬೇಕಾಗತ್ತ ಅಥವಾ ಇನ್ನೊಂದೇನೋ ಮಾಡೋದಕ್ಕಿಂತ ನೀವು ಮಹಿಳೆಯರು ಇವತ್ತೆಲ್ಲೋ ಒಂದು ಕಡೆ ಕುತ್ಕೊಂಡು ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ನಮ್ಮ ಶಿರಹಟ್ಟಿಯಲ್ಲಿ ಇರಲಿಲ್ಲ. ಅದರ ಜೊತೆನೇ ಈಗೂ ಲಕ್ಷ್ಮೇಶ್ವರದಲ್ಲಿ ಇಲ್ಲ. ಮೊದಲು ನಮ್ಮ ಶಿರಹಟ್ಟಿಗೆ ಬಂದಿದೆ. ಹಾಗಾಗಿ ಇಲ್ಲಿರುವಂಥ ಅನುಕೂಲತೆ ತಗೋಬೇಕು. ಇವತ್ತು ನಾವು ಕಟ್ಟಿದ ಮೇಲೆ ಹಾಗೆ ಬಿಡಂಗಿಲ್ಲ. ನೀವು ಏನೂ ಕೆಲಸ ಇಲ್ಲಂದ್ರೂ ಬಂದು ಇಲ್ಲೊಂದು ಅರ್ಧ ತಾಸು ಒಂದು ತಾಸು ಕುತ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು. ನಾವೇನೂ ಅದನ್ನು ಯೂಸ್ ತಗೊಲಿಲ್ಲ ಅಂದರೆ ಯಾರೋ ಹೊರಗಿನವ್ರು ಬರೋದು, ಏನೋ ಒಂದು ಕಿಡಿಗೇಡಿ ಬಂದು ಮತ್ತು ಅದಕ್ಕೆ ಗ್ಲಾಸ್ ಹೊಡೆಯೋದು, ಬಾಗಿಲ ಹೊಡೆಯೋದು, ಇನ್ನೊಂದು ಏನೋ ಕೆಲ ಚಟುವಟಿಕೆಗಳು, ಅನ್ಯೇತರ ಚಟುವಟಿಕೆಗಳು ಆಗದೇ ಇರುವಂಗೆ ನೀವು ಅದನ್ನ ನೋಡ್ಕೋಬೇಕಂದ್ರೆ ದಿನ ಒಂದು ತಾಸಾದರೂ ಬಂದು ಇಲ್ಲಿ ಹತ್ತಿರದಲ್ಲಿ ಮನೆ ಇದ್ದವ್ರು ಅದ್ರ ಎಲ್ಲರೂ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ನೀಲವ್ವ ಹುಬ್ಬಳ್ಳಿ, ಸ್ಥಾಯಿ ಸಮಿತಿ ಚೇರ್ಮನ್ ಹೊನ್ನಪ್ಪ ಶಿರಹಟ್ಟಿ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗರಾಜ್ ಲಕ್ಕುಂಡಿ, ಜಾನು ಲಮಾಣಿ, ಪಟ್ಟಣ ಪಂಚಾಯತ್ ಸದಸ್ಯರುಗಳಾದ ಪರಮೇಶ್ ಪರಬ್, ಸಂದೀಪ್ ಕಪ್ಪತ್ನವರ್, ಬಿಜೆಪಿ ಮಹಿಳಾ ಘಟಕ ಅಧ್ಯಕ್ಷೆ ನಂದಾ ಪಲ್ಲೇದ್, ರಾಮಣ್ಣ ಕಂಬಳಿ, ಅಕ್ಬರ್ ಸಾಬ್ ಯಾದಗಿರಿ, ಪರಶುರಾಮ್ ಡೊಂಕಬಳ್ಳಿ, ಸಿಡಿಪಿಒ ಮೃತ್ಯುಂಜಯ್ ಗುಡ್ದಾನ್ವೇರಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಿದ್ದರಾಯ್ ಕಟ್ಟಿಮನಿ ಹಾಗೂ ಅನೇಕರು ಇದ್ದರು.